ಬಿಗ್ ಬಾಸ್ ಮನೆಯಿಂದ ಭವ್ಯ ಗೌಡ ಅವರು ಔಟ್ ಆಗಿದ್ದಾರೆ. ಏನಿದೆ ವಿಷಯ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇವೆ. ಈ ವಿಡಿಯೋನ ನೀವು ಕೊನೆ ತನಕ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ನೀವು ಬಿಗ್ ಬಾಸ್ ಕಾರ್ಯಕ್ರಮವನ್ನು ಇಷ್ಟಪಡೋದಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಕೂಡ ತಪ್ಪದೇ ಕ್ಲಿಕ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯ ಈ ವಾರ ಕ್ಯಾಪ್ಟನ್ ಆಗಿರುವಂತಹ ಭವ್ಯ ಗೌಡ ಕಿಚ್ಚನಿಂದ ಉತ್ತಮ ಕಿಚ್ಚನ ಚಪ್ಪಾಳೆಯನ್ನು ಪಡೆದುಕೊಂಡಿದ್ದರು. ಕೊನೆ ವಾರ ತ್ರಿವಿಕ್ರಮ್ ಔಟ್ ಎಂದು ಟ್ವಿಸ್ಟನ್ನು ಕೊಟ್ಟಿದ್ದರು ಬಿಗ್ ಬಾಸ್ ಅವರು. ತ್ರಿವಿಕ್ರಮ್ ನಿಜವಾಗ್ಲೂ ಕೂಡ ಆಚೆ ಹೋದರು ಅಂತ ಮನೆಯ ಎಲ್ಲ ಸದಸ್ಯರು ಶಾಕ್ ಆಗಿದ್ದರು. ಅದರಲ್ಲೂ ವಿಶೇಷವಾಗಿ ಆತ್ಮೀಯತೆ ಹೊಂದಿದ್ದ ಭವ್ಯ ಕೂಡ ತುಂಬ ಫೀಲ್ ಆಗಿದ್ದರು. ಬಟ್ ನಿಜವಾಗ್ಲೂ ತ್ರಿವಿಕ್ರಮ್ ಆಚೆ ಹೋಗಿರಲಿಲ್ಲ. ಅಸಲಿ ಸತ್ಯ ಸುದೀಪ್ ತಿಳಿಸಿದಾಗ ಗೊತ್ತಾಯಿತು ತ್ರಿವಿಕ್ರಮ್ ಆಚೆ ಹೋಗಿಲ್ಲ ಎಂದು. ಸೀಕ್ರೆಟ್ ರೂಮ್ನಿಂದ ಬಂದ ತ್ರಿವಿಕ್ರಮ್ನನ್ನು ಯಾರೂ ಕೂಡ ಮಾತನಾಡಿಸೋ ಹಾಗಿಲ್ಲ ಎಂದು ಸುದೀಪ್ ತಿಳಿಸಿದ್ದರು. ಕಿಚ್ಚನ ಆದೇಶವನ್ನು ಎಲ್ಲರೂ ಕೂಡ ತಪ್ಪದೇ ಪಾಲಿಸಿದರು. ಇಷ್ಟೆಲ್ಲ ಇರುವಾಗ ಇವತ್ತು ಬಿಗ್ ಬಾಸ್ ಮನೆಯಿಂದ ಭವ್ಯಗೌಡ ಅವರು ಔಟ್ ಆಗಿದ್ದು ನೋಡಿ ಎಲ್ರಿಗೂ ಕೂಡ ಶಾಕ್ ಆಗಿದೆ ಸ್ನೇಹಿತರೆ. ಕೊನೆಯ ವಾರ ಯಾರೂ ಕೂಡ ಔಟ್ ಆಗಿರಲಿಲ್ಲ. ಏಕಾಏಕಿ ಭವ್ಯಗೌಡ ಆಚೆ ಹೋದರು ಅಂತ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಒಂದು ಕ್ಷಣ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರುವಂತೆ ಮನೆಯಲ್ಲಿ ಎರಡು ತಂಡಗಳಾಗಿ ಟಾಸ್ಕನ್ನು ಆಡ್ತಾ ಇದ್ದಾರೆ. ಹೀಗೆ ಆಡುವಾಗ ಭವ್ಯಗೌಡ ಅವರಿಗೆ ಕಾಲಿಗೆ ಏಟಾಗಿದ್ದು ಏಕಾಏಕಿ ಭವ್ಯಗೌಡ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಎಂದು ತಿಳಿದು ಬರ್ತಾ ಇದೆ. ಬಿಗ್ ಬಾಸ್ ಮನೆಗೆ ಬರ್ತಾರಾ ಎಂದು ಮುಂದಿನ ಸಂಚಿಕೆ ಮೂಲಕ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ಭವ್ಯಗೌಡ ಆಚೆ ಹೋಗ್ತಾ ಇದ್ದಂತೆ ತ್ರಿವಿಕ್ರಮ್ ಕಣ್ಣೀರನ್ನು ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಬ್ಬರು ಬಿಟ್ಟಿರಲಾರದಷ್ಟು ಸ್ನೇಹ ಇದ್ದ ಭವ್ಯಗೌಡ ತ್ರಿವಿಕ್ರಮ್ ದೂರ ದೂರ ಆಗಿದ್ದಾರೆ. ಇಷ್ಟು ಚೆನ್ನಾಗಿ ಟಾಸ್ಕ್ಗಳನ್ನು ಆಡ್ತಾ ಇದ್ದ ಭವ್ಯಗೌಡ ಔಟ್ ಆಗಿದ್ದು ಮನೆಯವರೆಲ್ಲರಿಗೂ ಕೂಡ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಭವ್ಯಗೌಡ ಹೊರಗೆ ಹೋಗಬೇಕಾ ಇಲ್ಲ ಮತ್ತೆ ಬಿಗ್ ಬಾಸ್ ಮನೆಯೊಳಗೆ ಬರಬೇಕಾ ಎಂಬುದನ್ನು ನಮ್ಮ ಕಮೆಂಟ್ ಮೂಲಕ ತಿಳಿಸಿ.